Hi friends, good morning, welcome back to my YouTube channel. Friends, ಇವಾಗ ಟೈಮು 9:59, ಅಂದರೆ 10 ಗಂಟೆ ಆಯಿತು ಫ್ರೆಂಡ್ಸ್. ನಾನು ಇವಾಗ ನನ್ನ ಸ್ಟಡಿನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತು ಬೆಳಗ್ಗೆ ಹೇಳೋಕ್ಕೆ ಆಗಲಿಲ್ಲ ಫ್ರೆಂಡ್ಸ್. ಇವತ್ತು ನನ್ನ ನಶಿಗ್ನಾಗ ಹೇಳೋದು 3 AMಗೆ ಹೇಳೋದನ್ನು ಇವತ್ತು ಗ್ಯಾಪ್ ಮಾಡೀನಿ. ಇವತ್ತು ನಾನು 10 ಗಂಟೆಯಿಂದ ನನ್ನ ಸ್ಟಡಿನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವಾಗ ನಾನು ಫಸ್ಟ್ ಸಬ್ಜೆಕ್ಟ್ ಹಿಸ್ಟ್ರಿ ಓದ್ತೀನಿ, ಅದಾದಮೇಲೆ ಪೊಲಿಟಿಕಲ್, ಅದಾದಮೇಲೆ ಕನ್ನಡ. ಇವಾಗ 3 ತಾಸು ಇಲ್ಲೇ ಕುತ್ಕೊಂಡು ಓದ್ತೀನಿ ಫ್ರೆಂಡ್ಸ್. ಓಕೆ, ಇವಾಗ ಸ್ಟಾರ್ಟ್ ಮಾಡ್ತೀನಿ. ಫ್ರೆಂಡ್ಸ್, ಇವತ್ತು ವಿಜಯನಗರ ಸಾಮ್ರಾಜ್ಯ ಕಂಪ್ಲೀಟಾಗಿ ಸ್ಟಡಿ ಮಾಡ್ತೀನಿ. ನನ್ನ ಸಬ್ಸ್ಕ್ರೈಬರ್ ಫ್ರೆಂಡ್ಗಳು ಕೇಳ್ತಾ ಇದ್ರು, ನೀವು ಓದ್ತೀರಲ್ಲ ಅದನ್ನೇ ಸ್ವಲ್ಪ ಜೋರಾಗಿ ಓದಿ, ನಾವು ಕೇಳಿಸ್ಕೊಳ್ಳೋದ್ರಿಂದ ನಮಗೂ ಸ್ವಲ್ಪ ಹೆಲ್ಪ್ ಆಗುತ್ತೆ ಅಂತ ಹೇಳಿದರು. ಆದರೆ ನಾನು 1 ಅವರ್ ಓದ್ತೀನಿ ಫ್ರೆಂಡ್ಸ್, ಅದನ್ನೆಲ್ಲ ರೆಕಾರ್ಡ್ ಮಾಡಿಕೊಂಡು ಅಪ್ಲೋಡ್ ಮಾಡೋಕ್ಕೆ ಆಗಲ್ಲ. ಹಾಗಾಗಿ ನಾನು ನಿಮ್ಗೆ ಅಷ್ಟಕ್ಕೂ ಬೇಕು ಅಂತಂದರೆ ಒಂದು ಪ್ಯಾರಾ ಓದ್ತೀನಿ. ಇದರಿಂದ ನಿಮ್ಗೆ ಯಾವ ರೀತಿಯಾಗಿ ನೋಟ್ಸ್ ಮಾಡ್ಕೋಬೋದು ಅನ್ನೋದನ್ನು ಒಂದು ಐಡಿಯಾ ಬರುತ್ತೆ. ಹಾಗಾಗಿ ಒಂದು ಪ್ಯಾರಾ ಅಷ್ಟೇ ಓದ್ತೀನಿ. ವಿಜಯನಗರ ಸಾಮ್ರಾಜ್ಯ ಸಾಲಿವಾಹನ ಶಕೆ 1336ರಿಂದ ಆರಂಭ. ಕರ್ನಾಟಕದ ಇತಿಹಾಸದಲ್ಲಿ ಉಚ್ಛ್ರಾಯ ಸ್ಥಿತಿಯಲ್ಲಿದ್ದ ಕಟ್ಟಕಡೆಯ ಹಿಂದೂ ಸಾಮ್ರಾಜ್ಯ. ಸ್ಥಾಪನೆ 18/4/1336. ರಾಜಧಾನಿ ಆನೆಗುಂದಿ, ಹಂಪಿ, ಪೆನಗೊಂಡೆ. ರಾಜ್ಯ ಲಾಂಛನ ವರಹ, ರಾಜ್ಯಗುರುಗಳು ವಿದ್ಯಾರಣ್ಯರು. ಉದ್ದೇಶ: ದೆಹಲಿಯ ಸುಲ್ತಾನರ ದಾಳಿಗಳಿಂದ ದಕ್ಷಿಣ ಭಾರತವನ್ನು ಸಂರಕ್ಷಿಸಲು ಹಾಗೂ ಹಿಂದೂ ಧರ್ಮ ಮತ್ತು ಸಂಸ್ಕೃತಿಯನ್ನು ರಕ್ಷಿಸಲು ಈ ಸಾಮ್ರಾಜ್ಯ ಸ್ಥಾಪನೆ ಮಾಡಲಾಯಿತು. ಅಲಾವುದ್ದೀನ್ ಖಿಲ್ಜಿ ದಂಡನಾಯಕ, ಮಲ್ಲಿಕಾಫರ್ ದಾಳಿ, 1323ರ ಮಹಮ್ಮದ್ ಬಿನ್ ತುಘಲಕ್ ದಾಳಿ, ದಕ್ಷಿಣ ಭಾರತ ಹಲಗಿ ಹೋಗಿತ್ತು. ವಿಜಯನಗರ ಸಾಮ್ರಾಜ್ಯ ಸ್ಥಾಪನೆಗೆ ಪ್ರಮುಖ ಆಧಾರಗಳು: ಪ್ರಾಕ್ತನಾಧಾರಗಳು, ಸಾಹಿತ್ಯಾಧಾರಗಳು. ಪ್ರಾಕ್ತನಾಧಾರಗಳು ಶಾಸನಗಳು. ಬಾಗೇಪಲ್ಲಿ ತಾಮ್ರ ಶಾಸನ, ಒಂದನೇ ಹರಿಹರ. ಕಾಲ 1336ರಲ್ಲಿ ಸ್ಥಾಪನೆಯಾದ ಈ ಶಾಸನ ಸಾಮ್ರಾಜ್ಯದ ಮೂಲ ಸ್ಥಾಪನೆಯ ಬಗ್ಗೆ ತಿಳಿಸುತ್ತದೆ. ಬಿತ್ರಾಗುಂದ ಶಾಸನ, ನಲ್ಲೂರು ಜಿಲ್ಲೆ, ಕಾಲ 1356. ಈ ಶಾಸನವು ವಿಜಯನಗರದ 5 ಜನರ ಸಂಗಮ ಸಹೋದರರ ವಂಶಾವಳಿಯನ್ನು ತಿಳಿಸುತ್ತದೆ. ಚಂಗಲ್ಪೇಟೆ ಜಿಲ್ಲೆಯ ನಲ್ಲೂರು ತಾಮ್ರ ಶಾಸನ, ಒಂದನೇ ಹರಿಹರ, ಕಾಲ 1339, ಸ್ಥಾಪನೆ.
1 hour later.
ಇವತ್ತು ಯಾಕೆ ಬೆಳಗ್ಗೆ ನಾನು ಅರ್ಲಿ ಮಾರ್ನಿಂಗ್ ಯಾಕೆ ಎದ್ದಿಲ್ಲ ಅಂದರೆ ಫ್ರೆಂಡ್ಸ್, ನನಗೆ ನೈಟ್ ಬೇಗನೆ ನಿದ್ದೆನೇ ಹತ್ತಲಿಲ್ಲ. ಒಟ್ಟು ಎಷ್ಟು ಒದ್ದಾಡಿದರೂ ನಿದ್ದೆನೇ ಬರಲಿಲ್ಲ. ಹಾಗಾಗಿ ನಾನು ಎದ್ದು ಒಂದು 2 ಅವರ್ ಮೆಂಟಲ್ ಎಬಿಲಿಟಿ ಕ್ಲಾಸ್ ತೊಗೊಂಡೆ. ಅದನ್ನೆಲ್ಲ ವೀಡಿಯೋ ಮಾಡೋಕ್ಕಾಗಲಿಲ್ಲ. ಕ್ಲಾಸ್ ತೊಗೊಂಡು ನಾನು ಒಮ್ಮಕ್ಳಿಗೆ ಒಂದು ಹನ್ನೆರಡುವರೆನೋ ಒಂದು ಹನ್ನೆರಡುವರೆನೋ 1 ಗಂಟೆ ಆಯಿತು ಫ್ರೆಂಡ್ಸ್ ಮಲ್ಕೊಳ್ಳೋಕ್ಕೆ. ಮತ್ತು ಅಷ್ಟೊತ್ತಿಗೆ ಮಲ್ಕೊಂಡು 3 ಗಂಟೆಗೆ ಏಳೋಕ್ಕಾಗಲ್ಲ ಅಲ್ಲ, ಹಾಗಾಗಿ ಮತ್ತೆ ನಾನು ಮಲ್ಕೊಂಡ್ಬಿಟ್ಟೆ ಫ್ರೆಂಡ್ಸ್.
1 hour later.
ಇವಾಗ ನಾನು ಟಿಫನ್ ಮಾಡ್ತಾನೆ ನನ್ನ ಕನ್ನಡ ಸಬ್ಜೆಕ್ಟನ್ನು ಓದ್ಕೊಳ್ತಾ ಇದ್ದೀನಿ ಫ್ರೆಂಡ್ಸ್. ಇವತ್ತು ನಡುಗನ್ನಡ ಸಾಹಿತ್ಯದ ಕವಿಗಳ ಎಲ್ಲ ಕಂಪ್ಲೀಟ್ ಆಯಿತು. ಇವತ್ತು ನಾನು ದಾಸ ಸಾಹಿತ್ಯದ ಕವಿಗಳ ಬಗ್ಗೆ ಇವತ್ತು ಅಭ್ಯಾಸ ಮಾಡಿದೆ ಫ್ರೆಂಡ್ಸ್.
ಇವಾಗ ಟೈಮು 1 ಗಂಟೆ ಆಯಿತು ಫ್ರೆಂಡ್ಸ್, 1:04 ಆಯಿತು. ನಾನಿವಾಗ ಜಿಯೋಗ್ರಫಿನ ಸ್ಟಡಿ ಮಾಡ್ತಾ ಇದ್ದೀನಿ. ಇವಾಗ 3 ತಾಸು ಸ್ಟಡಿ ಆಯಿತು, ಹಿಸ್ಟ್ರಿ, ಪೊಲಿಟಿಕಲ್ ಮತ್ತು ಕನ್ನಡ. ಇವಾಗ ನಾನು ಜಿಯೋಗ್ರಫಿ ಸ್ಟಡಿ ಮಾಡ್ತಾ ಇದ್ದೀನಿ. ಇವತ್ತು ಮಧ್ಯಾಹ್ನ ಮಲ್ಕೊಳ್ಳೋ ಅವಶ್ಯಕತೆ ಏನಿಲ್ಲ, ಯಾಕಂದರೆ ತುಂಬಾ ರೆಸ್ಟ್ ಆಗಿದೆ. ಇವತ್ತು ಕಂಟಿನ್ಯೂ ಸ್ಟಡಿ ಮಾಡ್ತೀನಿ.
ಇವಾಗ ನಂದು ಜಿಯೋಗ್ರಫಿ ಕ್ಲಾಸ್ ತಗೊಳ್ತಾ ಇದ್ದೀನಿ ಫ್ರೆಂಡ್ಸ್. ಇವರು ಮಂಜುನಾಥ್ ಸರ್ದು ಜಿಯೋಗ್ರಫಿ ಕ್ಲಾಸ್ ತಗೊಳ್ತಾ ಇದ್ದೀನಿ. ಇವರು ತುಂಬಾ ಚೆನ್ನಾಗಿ ಹೇಳ್ತಾರೆ ಅಂತ ಹೇಳಿದ್ನಲ್ಲ ಫ್ರೆಂಡ್ಸ್, ನಿಮಗೂ ಹೆಲ್ಪ್ ಆಗಲಿ ಅಂತ ನಾನು ಶಾರ್ಟ್ಸ್ ವಿಡಿಯೋದಲ್ಲಿ ಅವರ ಹೆಸರು ಸಹ ಹಾಕಿದ್ದೀನಿ. ಬೇಕಿದ್ದರೆ ನೀವು ನೋಡಿಕೊಂಡು ಯೂಸ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ತುಂಬ ಚೆನ್ನಾಗಿ ಹೇಳ್ತಾರೆ ಜಿಯೋಗ್ರಫಿಯನ್ನು. ಇವತ್ತು 1ನೇ ಅಧ್ಯಾಯ ಮುಗೀತು. ಇವತ್ತು 2ನೇ ಅಧ್ಯಾಯವನ್ನು ಸ್ಟಾರ್ಟ್ ಮಾಡಿದ್ದೀನಿ. ಅದು ಅರ್ಧ ಆಯಿತು. ನಾಳೆ ಮತ್ತೆ ಕಂಟಿನ್ಯೂ ಮಾಡೋಕ್ಕಾಗತ್ತೆ.
ಇವಾಗ ಟೈಮು 2 ಗಂಟೆ ಆಯಿತು ಫ್ರೆಂಡ್ಸ್. ನಂದು ಜಿಯೋಗ್ರಫಿ ಕ್ಲಾಸ್ ಕೂಡ ಮುಗೀತು. ಇವಾಗ ನೆಕ್ಸ್ಟು ಎಕನಾಮಿಕ್ಸ್.
ಇವಾಗ ನಾನು ಎಕನಾಮಿಕ್ ಕ್ಲಾಸನ್ನು ಕೇಳ್ತಾ ಇದ್ದೀನಿ ಫ್ರೆಂಡ್ಸ್. ನಾನು ಹೆಚ್ಚು ಕ್ಲಾಸ್ ಕೇಳ್ತೀನಿ. ಅರ್ಥ ಆಗದೆ ಇರುವಂತಹ ಟಾಪಿಕನ್ನು ನಾನು ಕ್ಲಾಸ್ ಕೇಳಿ ಅರ್ಥ ಮಾಡ್ಕೊತೀನಿ ಫ್ರೆಂಡ್ಸ್. ಯಾಕಪ್ಪ ಅಂತಂದರೆ ನಾವು ಆಲಿಸೋದು ಮತ್ತು ಬರವಣಿಗೆ ಈ ಎರಡು ಕ್ರಿಯೆಗಳು ಒಂದೇ ಟೈಮಲ್ಲಿ ನಡೆದಾಗ ಈ ಕಲಿಕೆ ಪರಿಣಾಮಕಾರಿಯಾಗುತ್ತೆ. ಆ್ಯಸ್ ಎ ಟೀಚರಾಗಿ ಹೇಳ್ತಾ ಇದ್ದೀನಿ. ಅದಕ್ಕೆ ನಾನು ಕ್ಲಾಸ್ಗಳನ್ನು ಕೇಳಿ ಪರ್ಫೆಕ್ಟಾಗಿ ಆ ಟಾಪಿಕನ್ನು ಅರ್ಥ ಮಾಡ್ಕೋತೀನಿ ಫ್ರೆಂಡ್ಸ್.
1 hour later.
ಇದಾದಮೇಲೆ ನಂದು English class start ಆಯಿತು. ಇಂಗ್ಲೀಷ್ ಕ್ಲಾಸಲ್ಲಿ ಇವತ್ತು ಸರು ಆಲ್ ಟಾಪಿಕ್ಸನ್ನು ರಿವಿಸನ್ ಮಾಡಿದರು. ಇಲ್ಲಿವರೆಗೂ ಯಾವ ಟಾಪಿಕ್ಗಳ ಕಂಪ್ಲೀಟ್ ಆಗಿದ್ದಾವಲ್ಲ ಅದನ್ನೆಲ್ಲ ಇವತ್ತು ರಿವಿಸನ್ ಮುಖಾಂತರ ನಮಗೆ ಕ್ವಶನ್ ಕೇಳಿದರು, ನಾವು ಆನ್ಸರ್ ಸಹ ಮಾಡಿದ್ವಿ.
1 hour later.
ಇವಾಗ ಕಂಪ್ಯೂಟರ್ ತಗೊಳ್ತಾ ಇದ್ದೀನಿ. ಕಂಪ್ಯೂಟರ್ ನಂದು ಆಲ್ಮೋಸ್ಟ್ ಕಂಪ್ಲೀಟ್ ಆಯಿತು ಎಲ್ಲ ಸಿಲೆಬಸ್ಸು. ಇವಾಗ ನಾನು ರಿವಿಸನ್ ಮಾಡಬೇಕು. ಅದಕ್ಕಾಗಿ ನಾನು ಫೋನಲ್ಲಿ ನೋಟ್ಸಿತ್ತು, ಅದನ್ನೇ ಇವತ್ತು ಓದ್ಕೊಳ್ತಾ ಇದ್ದೀನಿ.
ಓಕೆ ಫ್ರೆಂಡ್ಸ್, ಇವಾಗ ಟೈಮು 5 ಗಂಟೆ ಆಯಿತು. ಕರೆಂಟ್ ಬೇರೆ ಹೋಗಿದೆ. ಇವಾಗ ನಂದು ನಾನ್ ಸ್ಟಾಪ್ ಸ್ಟಡಿ ಮುಗೀತು. 10 ಗಂಟೆಯಿಂದ 5 ಗಂಟೆವರೆಗೂ ನಾನು ಒಂಚೂರು ರೆಸ್ಟ್ ಮಾಡಿಲ್ಲ, ಸ್ಟಡಿ ಕಂಟಿನ್ಯೂ ಆಗೇ ಮಾಡಿದ್ದೀನಿ. ಮಳೆ ಬರ್ತಾ ಇದೆ ಫ್ರೆಂಡ್ಸ್ ಹೊರಗಡೆ. ಇವಾಗ ಇದೊಂದಿಷ್ಟು ಟಿಕ್ ಮಾಡಿಕೊಂಡು ಹೊರಗಡೆ ಹೋಗ್ತೀನಿ, ಮಳೆಯಾಗ ಎಂಜಾಯ್ ಮಾಡ್ತೀನಿ ಫ್ರೆಂಡ್ಸ್. ಇದೇ ಮಬ್ಬು ಕಾಣತೈತಿ. Okay friends.
One hour later.
ಮತ್ತು ನಾನು ತರ್ಡ್ ಸ್ಲಾಟನ್ನು 6 ಗಂಟೆಯಿಂದ ಸ್ಟಾರ್ಟ್ ಮಾಡಿದೆ ಫ್ರೆಂಡ್ಸ್. 6:13 ಆಗೈತಿ. ಇವಾಗ ನನ್ನ ಸೈನ್ಸ್ ಸಬ್ಜೆಕ್ಟನ್ನು ಇವಾಗ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಇದನ್ನು ಇವಾಗ 1 ತಾಸು ಓದ್ತೀನಿ ಫ್ರೆಂಡ್ಸ್. ಈ ಸೈನ್ಸಲ್ಲಿ ಫ್ರೆಂಡ್ಸ್ ನಂದು ಸಿಕ್ಸ್ತ್ಲಿಂದ ಟೆಂತ್ವರೆಗೂ ಸ್ಕೂಲ್ ಪುಸ್ತಕ ನೋಟ್ಸ್ ಇದೆ, ಕಂಪ್ಲೀಟ್ ಆಗೈತಿ. ಆ ನೋಟ್ಸನ್ನು ನಾನು ಒನ್ ಟೈಮು ಓದಿದ್ದೀನಿ, ಒನ್ ಟೈಮ್ ರಿವಿಸನ್ ಮಾಡಿದ್ದೀನಿ, ಹಾಗೆ ಇಟ್ಬಿಟ್ಟಿದ್ದೀನಿ. ಈ ಪುಸ್ತಕನ ಇಟ್ಕೊಂಡು ಕುಂತ್ಬಿಟ್ಟೀನಿ. ಹಾಗಾಗಿ ನಾನು ಇನ್ನೂ ಒಂದು 2-3 ಟೈಮ್ಸ್ ರಿವಿಸನ್ ಮಾಡಬೇಕು, ಅದನ್ನೇ ಓದ್ತೀನಿ ಫ್ರೆಂಡ್ಸ್. ಯಾಕಂದರೆ ಸ್ಕೂಲ್ ಪುಸ್ತಕದಲ್ಲಿರುವಂತಹ ಪ್ರಶ್ನೆಗಳ ಹೆಚ್ಚು ಕೇಳೋ ಸಾಧ್ಯತೆ ಇದೆ, ಹಾಗಾಗಿ ಅದನ್ನೇ ಓದಬೇಕು. ರಿವಿಸನ್ ಮಾಡಿದರೆ ಮತ್ತೆ ಈ ಪುಸ್ತಕವನ್ನು ಓದೋಕ್ಕೆ ಸಾಧ್ಯ ಆಗುತ್ತೆ. ಸೈನ್ಸ್ ಸಬ್ಜೆಕ್ಟ್ ಆದಮೇಲೆ ನಾನು EVSನ್ನು ಓದ್ಕೊಳ್ತಾ ಇದ್ದೀನಿ. EVS subject ಮುಗಿದ ಮೇಲೆ ನನ್ನ ಸ್ಟಡಿನ ಇವತ್ತಿಗೆ ಇಲ್ಲಿಗೆ ಎಂಡ್ ಮಾಡಿದೆ ಫ್ರೆಂಡ್ಸ್. 8 ಗಂಟೆವರೆಗೂ ಓದಿದೆ. ಇವಾಗ ನಾನು ಊಟ ಮಾಡ್ತಾಯಿದ್ದೀನಿ. ಊಟಕ್ಕೋಸ್ಕರ ಬಿಸಿ ಬಿಸಿ ಮಿರ್ಚಿ ಬಜ್ಜಿ ತರಿಸಿದೆ ನಮ್ಮ ತಮ್ಮನ ಕಡೆಯಿಂದ. ಗಣೇಶ ಹೋಗಿ ತೊಗೊಂಡು ಬಂದ. ಇವಾಗ ನಾವು ಬಿಸಿ ಬಿಸಿ ಮಿರ್ಚಿ ಬಜ್ಜಿ ಮತ್ತು ಅನ್ನ ಸಾಂಬಾರು ಊಟ ಮಾಡ್ತೀನಿ ಫ್ರೆಂಡ್ಸ್. ಬಿಸಿ ಬಿಸಿ ಅನ್ನ ಸಾಂಬಾರು, ಬಿಸಿ ಬಿಸಿ ಮಿರ್ಚಿ ಬಜ್ಜಿ ಇದ್ದರೆ ಊಟ ಮೃಷ್ಟಾನ್ನ ಭೋಜನ ಫ್ರೆಂಡ್ಸ್. ಆಹಾ, ಸಖತ್ತಾಗಿರುತ್ತೆ. ನನಗಂತೂ ತುಂಬಾ ಇಷ್ಟ. ನಮ್ಮ ಇಳಕಲ್ಲಲ್ಲಿ, ಇಳಕಲ್ ಅಷ್ಟೇ ಅಲ್ಲ, ಉತ್ತರ ಕರ್ನಾಟಕದಲ್ಲಿ ಮಿರ್ಚಿ ಬಜ್ಜಿ ಅಂದರೆ ಫೇಮಸ್ ಅಲ್ವಾ ಫ್ರೆಂಡ್ಸ್. ಹಾಗಾಗಿ ನಾವು ಮಿರ್ಚಿ ಬಜ್ಜಿ, ನಮ್ಮ ಊಟದಲ್ಲಿ ಮಿರ್ಚಿ ಬಜ್ಜಿ ಇದ್ದೇ ಇರುತ್ತೆ. ಓಕೆ ಫ್ರೆಂಡ್ಸ್, ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. Bye friends.